ಏನಣ್ಣ ಎಲ್ಲಿ? ಅಲ್ಯಾಕೆ ಹೋಯ್ತದು? ಎಲ್ಲೈತೆ? ಅಲ್ಲೇ ಐತಂದ್ರೆ ಅಲ್ಲೇ ಇರಲ್ಲ ಅದು. ದೊಡ್ಡದಾ ಚಿಕ್ಕದ?
ಅವನೇ ನೋಡಿರೋದು.
ಅವನೇನು ನೋಡಿರೋದು, ಅವನೇನು ನೋಡಿರೋದು? ಈ ಕಂಬನ ಅಲ್ಲಾಡ್ಸೋಕ್ಕೂ ಆಗಲ್ಲಪ್ಪ ಈಗ.
ಅಲ್ಲಿ ಆಡಿಸ್ತೀವಿ.
ಅಲ್ಲಾಡಿಸ್ತೀವಿ, ಅಲ್ಲಾಡ್ಸ್ ಮತ್ತೆ ನೋಡೋಣ. ದೊಡ್ಡದಾ ಗುರು? ದೊಡ್ಡದಾ? ಸಣ್ಣದಂದ್ರೆ ಕಷ್ಟ ಗುರು ಹಿಡಿಯೋದು. ಅದೊಂದೇ ಪಲ್ಟ ಕೇಳ್ತೀನಿ. ಬಾಹುಬಲಿ ನೆನ್ಸ್ಕ. ಇನ್ನೊಂದು ಈ ಕಡೆ ಹಾಕ್ಬೇಕಲ್ಲ.
ಅಲ್ಲ ಇಲ್ಲ, ಹಾಂ ಮಾಡಿದ್ದೆ.
ಏ ಬಾರೆ ಮಾಮ್, ಗಾಡಿ ಕೊಡು ಮಾಮ್.
ಏಯ್ ಬೇಡ ಸುಮ್ಮನಿರ.
ಗಾಡಿ ಕೊಡು, ಬರ್ತೀನಿ. ಈ ಬಟ್ಟೆ ತರ್ಬೇಕು ನಮ್ಮ ತಾತ ಕೊಟ್ಟು ಈಗ ತಗೊಂಬಂದು ಕೊಟ್ಬಿಡ್ತೀನಿ.
ಏ ನಾನು ಹೋಗ್ತೀನಿ ಇವಾಗ ಇನ್ನೇನು ಮನೆಗೆ ಮೆಟ್ಟಿಲ್ಲ ಹೋಗತ್ತೆ ದೋಸ್ತ ಅಳಿಯ. ಲೇ ವಂಶಿ ನೀನೇ ಬಾರ.
ಏ ಬಕ್ಕ, ಏ ಬಾಲೆ ಬಾರೇ. ಅಲ್ಲ ಅಲ್ಲ, ಮೊನ್ನೆ ಹೋಗು ಹೋದಣ್ಣ,
ಎತ್ತಲಿ ಇನ್ನೂ ಸ್ವಲ್ಪ ಕೆಳಗೆ ಹಾಕಂಶಿ.
ಎಲ್ಲ ಹೋದಣ್ಣ. ಅವ್ನು ಬರ್ತೀನಿ ಬಾ, ಅವ್ನು ಜಲ್ದಿ
ಏ ಇವಾಗ ಮೆಟ್ಟಿಲು ಹೊಡಿತಾಳೆ ಇವಾಗ ಸ್ವಲ್ಪ ತಡೆ.
ಇಲ್ಲಿ ಕೆಳಗಿನ ಬಂದ್ರೆ ಏನು ಮಾಡ್ತೀವಿ ಸರ್?
ಹೋಗ, ಬಟ್ಟೆ ತಗೊಂಬಂದು ಕೊಡೋದಷ್ಟೇ ತಾ.
ದ ಅಲೇ ದೊಡ್ಡದೇನಾ? ಅಲೇ ದೋಸ್ತ ದೊಡ್ಡದಾ?
ಹಲೋ,
ಸೆಕೆಂಡ್ಗಳಿಗೆ ಬಿಟ್ರಪ್ಪ ನೀವು ಸುಮ್ಮನೆ ಅದನ್ನ. ಎತ್ತ ಎತ್ತ ಜಲ್ದಿ ಎತ್ತ ಎತ್ತ ಅಂಶ ಎತ್ತ
ಅರೆ ಜಲ್ದಿ ಒಂದು ನಿಮಿಷ ಅಂತ
ಎತ್ತ ಅಣ್ಣ ಅಲ್ಲ ಹಾಕ್ಸಣ ಆರೆ ಅದು.
ಪ್ಲೀಸ್. ಅಲ್ಲಿ ನಿಮ್ಗೆ ಏಸಿಂತ ಅಣ್ಣ, ನಿಮ್ಗೆ ಏಸಿಂತ ನೋಡಿಲ್ಲ.
ಅವನ ಕರೇನಾ ಬರಲ್ಲ.
ಅರೆ ಏನು ಅನ್ಕೊಂಬೇಡ ಅಲ್ಲಿ.
ಬಂದ್ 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 ಬಂದ್
ಇಲ್ಲ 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 ಐತಲ್ಲ ಕ್ಯಾರಿಗಾವ ಅಣ್ಣ.
ಇಲ್ಲೇ ಐತಲ್ಲ ಅದ.
ಹಾಂ
ಇಲ್ಲ ಐತಣ್ಣ.
ಕ್ಲೀನಾಗಿ ಸಿಗ್ತಾರದ.
ಫೋನ್ ಮನೆಗೆ ಯಾವ್ದಿಲ್ಲ, ಹಿಡಿದ್ರಲ್ಲೇ ಅವು.
ಕಡಿತಣ್ಣ ಅದ.
ಫೋನ್ ಯಾವ್ದಿಲ್ಲ ಮನೆಗ.
Like, share, comment, subscribe.
Like ಮಾಡಿಲ್ಲ ಅಂದ್ರೆ ನಿಮ್ಗೆ ಹೊಟ್ಟೆ ನೋವು ಬಂದು ಸತ್ತೋಗ್ತೀರಾ.
ಇಲ್ಲ. ಆಯ್ತು.
ಈ ಕಟ್ತೀರಾ?
ಬಟ್ಟೆ
ಹ್ಞೂ ತುಕಾಲಿ.
ಇದು ಏನೋ ಏನು ಖಾರ ಎಲ್ಲ ಪುರಿ ಎಲ್ಲ ಹಾಕಾರಿ ಇದು.
ಕೊಡ್ತಾರೆ ಅದಲ್ಲ ಕೇಳು.
ಅವು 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 ನೋಡಕ್ ಹತ್ತು ರೂಪಾಯಿ.
ಗಾಂಡ್ ಗಾಬ್ರ.
ಕ್ಯಾಪ್ ನೀರು ಹಿಡ್ಕೊಂಡಂಗ.
ಅಣ್ಣ, ಯಾನ ಕಲರ್ ಕಲರ್ ಐತಿ ಇದು.
ಲೇ, ಓಲ್ ಐತಲ್ಲ ಇದಕ್ಕೆ.
ಅಲ್ಲಿ ಹೋಗಲ್ಲ ಬೇಡ ಅದು.
ಎಲ್ಲೈತ ಫೋನು?
ದುಡ್ಡಾಕ ಉಂಡೆ ಆಗೈತೆ ಅದು.
ಯಾವ್ದಣ್ಣ ಇದು?
ಯಾರ?
ಯಾರ್ಯಾ ಬಿಡು.
ಅದು ಕಡಿತಿದ್ದಿಲ್ಲ, ಏನೇ ಸುಮ್ಮನೆ ಇಟ್ಕೊಂಡ್ಬಿಟ್ಟು.